ಇತ್ತು ದಿನಂಪ್ರತಿ ಶರೀಫ್ ಸಾಹೇಬರು ಹೋಗಿ ಗುರುವಿಗೆ ಊಟ ಮಾಡಿಸಿ ಬರುತ್ತಿದ್ರು ಒಂದ್ ದಿವಸ ಶರೀಫ್ ಸಾಹೇಬ್ರಿಗೆ ಒಂದು ಊರಿಗೆ ಹೋಗುವ ಪ್ರಸಂಗ ಬಂತು ಹೌದು ಶರೀಫ್ ಸಾಹೇಬ್ರ ಮನೆಯಾಗ ಫಾತಿಮಾ ಶರೀಫನ ಹೆಂಡತಿ ಹೆಸರ ಫಾತಿಮಾ ಫಾತಿಮ್ ಏ ಫಾತಿಮಾ ನನಗ ದೊಡ್ಡದ ಧಾರವಾಡ ಅಂತ ಊರಿಗೆ ಹೋಗು ಪ್ರಸಂಗ ಬಂದದ ನನ್ನ ಗುರುವಿಗೆ ಉಣಿಸೋದ್ ಕೆಲಸ ಇವತ್ತು ನಿನಗದ ಹೌದು ಹೌದ್ ಏನತ್ತ ಫಾತಿಮಾ ಯಾಕಾಗಲಿ ಅಂದಳು ಹೌದು ಒಂದು ಮಾತು ಕೇಳ್ತಾಳೆ ಇಲ್ಲಿ ಏನು ಕೇಳಿದಳು ಕೇಳಿ ಮಾಡುವುದು ಹ್ಯಾಂಗೆ ಲಾಭದ ಹೇಳ್ತ ಕೇಳ್ರಿ ಹೌದು ಯಾನ ಅಂದಳು ಸಾಹೇಬ್ರ ನೀವು ಅವರೆ ಹೌದು ಗುರುವರೆ ಹೊಳಿ ಅಚ್ಚಕ್ಕದಾನ ಹೌದು ಹೊಳಿ ಗಂಗಾ ತಾಯಿ ಅಡ್ಡದಾಳೆ ಹೌದು ಅಚ್ಚಿಗೆ ಹ್ಯಾಂಗೆ ಹೋಗಲಿ ನಾ ಅಂತ ಹೇಳಿ ಹೌದು ಹೌದು ಕೇಳಿ ಮಾಡುದು ಉದಾಹರಣದಲ್ಲಿ ಇಲ್ಲಿ ಅದು ಗಂಡ ಹೇಳ್ತಾನೆ ಹೆಂಡ್ತಿಗಿ ಏನು ಹೇಳ್ದೆ ಹೇ ಫಾತಿಮಾ ಫಾತಿಮಾ ಹೋಗು ಗಂಗ ತಾಯಿ ಕೈ ಜೋಡಿಸು ಹೌದು ನಾ ಶಿಸುನಾಳ ಶರೀಫ್ ಹೆಂಡತಿ ಫಾತಿಮ ಇದ್ದೇ ನನ್ನ ಗಂಡ ಸಂಸಾರ ಮಾಡಿ ಮಾಡಲಾರ್ದಂಗೆ ಕರೆ ಇದ್ರೆ ನನಗೆ ಹಾದಿ ಹೌದು ಹೌದು ನನ್ನ ಗಂಡ ಸಂಸಾರ ಮಾಡಿ ಮಾಡ್ಲಾರ್ದು ಇದ್ದದ ಹಾದಿ ಬಿಡು ಇಲ್ಲಾದ್ರೂ ಹಾದಿ ಹೌದು ಯಾಕಾಗಲ್ಲ ಅಂದಳು ಎಂಟತ್ತು ರೊಟ್ಟಿ ಕಟ್ಕೊಂಡ್ರಿ ಹೌದಾ ಒಂದು ಕಳಿಸಿ ನೀರು ತುಂಬಿಕೊಂಡು ಗುರುವಿಗೆ ರೊಟ್ಟಿ ಉಣಿಸಿ ನೀರು ಕುಡಿಸಿ ಹೇಳಿ ಹೌದು ಹೊಂಟಳು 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 ಗಂಗಾ ತಾಯಿ ಅಖಂಡ ಹರಿತಿದಳು ಹೌದು ಹೋಯ್ ಕೈ ಜೋಡಿಸ್ತಾಳ ತಾಯಿ ಶರೀಪರ ಹೆಂಡತಿ ಫಾತಿಮಾ ಬಂದಿದ ಹೌದು ಶರೀಪರ ಗುರು ಗೋವಿಂದ ಭಟ್ ನನ್ನ ಗಂಡ ಸಂಸಾರ ಮಾಡಿ ಮಾಡ್ಲಾ ನನ್ ಇದ್ರೆ ನನಗೆ ಹಾದಿ ಬಿಡು ಹೌದು ಹೌದು ಗಂಗಾ ತಾಯಿ ಗಡದಳು ಒಳಗೆ ಕಾಲಾದಿ ಬಿತ್ತು ಹೌದಾ ಅಚ್ಚಿಕ್ಕ ಹಾದಳಿಕೆ ಹೌದು ಹೋಗಿ ಗುರುವಿನ ಗುಂಪಾದಾಗ ಮುಂದೆ ಕುಂಡ್ರಿಸಿ ಗುರುವಿಗೆ ರೊಟ್ಟಿ ಉಣಿಸಿದಳು ಹೌದು ನೀರು ಕುಡಿದ್ರು ಗುರುಗಳು ಹೊಳ್ಳಿ ಬುತ್ತಿ ಕಟ್ಕೊಂಡು ಬರುವಾಗ ಗುರುವೀ ಕೇಳ್ತಾಳೆ ಗುರುಗಳ ಹ್ಯಾಂಗ ಹೊಳಿ ತಾಯಿ ಮೊದಲ ಅಖಂಡ ಹರಿತೀಳು ಹಾಂಗ ಹರಿಬೇಕಾಗಿ ಅದ ಯಾನೀಗ ಈಗ ತುಂಡ ಕಡದಾಳ ಹೌದ ಹಚ್ಚಿಕ್ ಹೋಗು ಸರಿಬ್ಬರು ಗುರು ಗೋಯಿಂದ ಭಟ್ರು ಉಂಡು ಉಪ್ಪ ವಿಪಾಸಿದ್ದ ಕರೆ ಇದ್ರೆ ಅಖಂಡ ಹರಿಯುತ್ತಳು ಹೌದ್ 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 ಯಾಕಾಗಲಿ ಅಂದಳಕ್ಕಿ ಹೌದು ಹೊಳ್ಳಿ ಕುಲ್ಲ ಬುತ್ತಿ ತಗೊಂಡು ಬಂದಳ್ರಿ ಇಚ್ಚಿಕ್ ಹೊಳಿ ಇಚ್ಛಿಕ್ ಹೊಳ್ಳಿ ನಿಂತು ಗಂಗಾ ತಾಯಿ ಹೇಳ್ತಾಳ ತಾಯಿ ನನ್ನ ಗಂಡ ಶಿಸನಾಳ ಶರೀಫ್ ಸಾಹೇಬರ ಗುರು ಕಳಸದ ಗುರು ಗೋವಿಂದ ಭಟ್ರು ಹೌದ ಉಂಡು ಉಪಾಸಿತ್ತು ಅಖಂಡ ಹರಿತ ಅಖಂಡ ಹರಿಯ ನಾನು ಹೊಳಿ ಕೂಡಿ ಬಿಟ್ಟು ಹೌದೌದು ಹೊಳಿ ಶರೀಫ್ರ ಹೆಂಡತಿ ಯಾಕ ತುಂಬುದು ನನ್ನ ಗಂಡರಿ ನನ್ನ ಸಂಗಟ ಸಂಸಾರ ಮಾಡ್ಯಾನ ಹೌದು ಒಂದು ಹೆಣ ಖುಷಿಗೆ ಜಲಮೂ ಕೊಟ್ಟಾನ ಹೌದು ಸಂಸಾರ ಮಾಡಿ ಮಾಡಲಾರ್ದಂಗಿದ್ದ ಕರೆ ಇದ್ರೆ ಹಾದಿ ಬಿಡು ಅಂದಾಳ ಗಂಗಾ ತೈ ತೆರಿ ಬಿಟ್ಟ ಅದೋ ನನ್ನ ಗಂಡನ್ ತೆರಿ ಬಿಟ್ಟದ ಅಂದ್ಳಕಿ ಹೌದು ಹೌದು ಇದ್ರ ಉತ್ತರ ಅಂದಳು ಹೌದ ಹಳ್ಳಿ ಮನೆಗೆ ಬಂದಳು ಹತ್ತಲ್ದು ಹೊರಗಮ್ಮ ಒಳಗಮ್ಮ ಮಾಡ್ಲಿಕ್ಕೆ ಹತ್ತಳು ಗಂಡು ಯಾವಾಗ ಬರ್ತಾನ ಉತ್ತರ ಕೇಳಿ ಅದೇ ತಾರಿ ನೋಡ್ಲಿಕ್ಕೆ ಅನೇಸಿ ಗಂಡ ಬಂದೇ ಬಿಟ್ಟ ಹೌದು ಏ ಪಾತಿಮ ಉಣಸದ ನನ್ನ ಗುರುವಿಗೆ ಹೌದು ಯಾನಂದ್ರ ಗುರು ಯಾನ ಅಂದಿಲ್ಲ ಹೌದಾ ಹಿಂಗ್ಯಾಕ ಮಾರಿ ಮಾಡಿದೆ ನನಗೆ ಉತ್ತರ ಬೇಕಾಗಿದೆ ಯಾನು ನಾನು ಸಗಡ ಸಂಸಾರ ಮಾಡಿರಲಿಲ್ಲ ಮಾಡಿದ ಹೌದು ಒಂದು ಮಗ ಮಗಳು ಹಡ್ದಿರಿ ಇಲ್ಲ ಹಡ್ದಿದ್ ಅದ ಸಂಸಾರ ಮಾಡಿ ಮಾಡ್ಲಾರ್ದಂಗೆ ಇದ್ದದ್ದು ಕರೆ ಇದ್ರೆ ಹಾದಿ ಬಿಡು ಆತ ಗಂಗಾ ತಾಯಿ ಹಾದಿ ಬಿಟ್ಟ ಅಂದ್ರೆ ಅಕ್ಕಿ ತೆಲಿ ಬಿಟ್ಟದ ನಿನ್ ತೆಲಿ ಬಿಟ್ಟದ ಅಂದಳು ಅಕ್ಕಿ ಹೌದು ಹೌದು ಅವಾಗಂದ ಇದ್ರ ಉತ್ತರ ಬೇಕು ನಿನಗೆ ಹೌದ ಮೊದಲ ಉತ್ತರ ಹೇಳ್ರಿ ಅಂದಳು ಹೌದು ಅನೇ ಸಿತ್ತವ್ರ ಮನೆದಿಂದ ತಮ್ಮ ಬಂದ ಅಕ್ಕಿಗೆ ಕರ್ಕೊಂಡು ಒಯ್ಲಿಕ್ಕ ಹೌದು ಹೌದು ಅಕ್ಕ ಲಗ್ನದ ನಡಿ ಅಂದ ಹೌದ ಏ ತಮ್ಮ ಮೊದಲ ಉತ್ತರ ಕೇಳ್ತಂದಳು ಹೌದು ಏ ಫಾತಿಮಾ ನಿಂಗೆ ಉತ್ತರ ಬೇಕಲ್ಲ ಇದೇ ಟೈಮ್ ಒದಿಗೆ ಬಂದದ ಹೌದು ನೀವು ಹೋಗು ತಮ್ಮನ್ನ ತವ್ರ ಮನೆಗೆ ಹೋಗಿ ಲಗ್ನ ಮಾಡು ಮಾಡು ಲಗ್ನಕ್ಕೆ ಕರ್ಕೊಂಡು ಒಯ್ಲಿಕ್ಕೆ ಬಂದಾನ ಹೌದು ಲಗ್ನ ಮುಸ್ಕೊಂಡ ಬಾ ನಿನ ಉತ್ತರ ಕೊಡ್ತ ಹೌದು ನಂದೊಂದು ಕರಾರದಂದ ಏನದ ಕರಾರ ಒಂದ್ ಚರಿಗೆ ತುಂಬದ ಚರಿಗೆ ತುಂಬ ನೀರ ಹೌದು ಹಣತಿ ಕೈಯ ಕೊಟ್ಟ ಒಂದ್ ಹನಿ ನೀರು ತೆಳಗ ಬಿಳಬಾರದು ಒಂದ್ ಹನಿ ನೀರು ತೆಳಗಿ ಬಿತ್ತಂದ್ರ ಉತ್ತರ ಅಂದ ಹೌದ್ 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 ಚರಿಪ್ರಿ ಏನಂದ್ರು ಚರಿಗಾನ ಹನಿ ನೀರು ತೆಳಗ್ ಕಡದ್ ಬಿತ್ತಂದ್ರ ನಿನಗ ಉತ್ತರ ಇಲ್ಲಂದ ಹೌದಾ ಯಾಕಾಗಲ್ಲ ಅಂದ್ರು ಹಾದಲ್ರಿ ತಮ್ಮನ ಸಂಗಟ ಒಂದು ದಿನ ಎರಡು ದಿನ ನಿಂತಳು ಲಗ್ನೂ ಆಯ್ತು ಹಳಿ ಬಂದಳು ಇತ್ತೋರಿ ನಿಮ್ಮ ಚರಿಗೆ ಅಂದಳು ಹೌದು ತಾಯಿ ಕಡೆ ಅಂದ ಹನಿ ನೀರು ತೆಳಗಿಲ್ಲ ಬಿದ್ದವೇನು ಬಿದ್ದಿಲ್ಲ ಉತ್ತರ ಹೇಳ್ರಿ ಅಂದಳು ಹೌದು ಎಟ್ಟಕ್ಕೆ ಹೋಗಿ ಮುಟ್ರಿ ನನಗೆ ಟೈಮ್ ಕೇಳಬೇಡ್ರಿ ಅಂದಳು ಹೌದು ಮತ್ತೆ ಅರ್ಶಿಣ ಕಾರ್ಯ ಐತೇನು ಆಯ್ತು ಬೀಗರು ಬಂಗಾರ ಎಟ್ಟ ಹಾಕ್ಯಾರ ಏ ಅದು ಗೊತ್ತಿಲ್ಲ ಬೆಳ್ಳಿ ಎಟ್ಟಾಗಿ ಅದನ್ನು ಗೊತ್ತಿಲ್ಲ ಹೌದು ಲಗ್ನರೇ ಆಗ್ಯದ ಹಾಗೆ ಅದ ಅಕ್ಕಿ ಕಾಳೆ ಎಟ್ಟಕ್ಕೆ ಬಿದ್ದು ಅದು ಗೊತ್ತಿಲ್ಲ ಊಟರು ಏನ್ ಇಟ್ಟಿರು ಉಂಡಿದಿಲ್ಲ ಉಂಡಿದ ಏನ್ ಇಟ್ಟಿರು ನನಗ್ ಗೊತ್ತಿಲ್ಲ ಏನ್ ತರ್ಕಿಲ್ಲ ನನಗು ಹೌದು ಯಾಕ ಎದ್ರ ಮ್ಯಾಗ ಲಕ್ಷ ಇಟ್ಟಿದಿ ಕೇಳ್ತಾನ ಹೌದು ಹೌದು ಅವಾಗ ಕೇಂದ್ ಇದನ್ ನನಗ್ ಗೊತ್ತಿಲ್ಲ ನಾನ್ ಲಕ್ಷ ಚರಗಿ ಮ್ಯಾಗ ಇತ್ತಂದಳಕಿ ಒಂದ್ ಹನಿ ನೀರು ಬಿದ್ರು ಉತ್ತರ ಸಿಗುದಿಲ್ಲ ಅವಾಗ ಹೇಳ್ತಾರ ಶರೀಫ ಸಹೇಬರು ನೀ ಹ್ಯಾಂಗೆ ಚೆರ್ಗಿ ಮ್ಯಾಗ ಲಕ್ಷ್ಯ ಇಟ್ಟಿದಿ ನೀನು ತಮ್ಮನ್ನು ಲಗ್ನಕ್ಕೆ ನೀವು ಹೋದ್ರೆ ಗೊತ್ತಾಗಿಲ್ಲ ಹಂಗೆ ನೀನು ಸಂಗಟ ಸಂಸಾರ ಮಾಡಿ ಹ್ಯಾಂಗೆ ಮಗ್ಳು ಹಳ್ದಿದ ಗೊತ್ತಿಲ್ಲ ನನ್ನ ಲಕ್ಷ ಗುರು ಗೋವಿಂದ ಭಟ್ರ್ ಮ್ಯಾಗ ಇಟ್ಟಿದ ಹೌದು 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 ಇಂಥ ವಿಷಯ ಬಿಡಿಸ್ಬೇಕು ಇಲ್ಲಿ ಹೌದಾ ಇದು ಪಕ್ಕ ಗಂಡು ಮೆಟ್ಟ ಭೂಮಿ ಅದಿದು ಹೌದು ಸಂತು ಮಾಡ್ತಾರೆ ಅಲ್ಲಿ ಕರ್ನಾಟಕದಾಗ ಮಾರ್ಕೆಟ್ ಮಾಡ್ದಂಗೆ ಇಲ್ಲಿ ಹೊಳಿ ದಂಡೆ ದಂಡ್ಯಾಗ ಮಾಡ್ತಿ ಆಹಾ ಭೀಮಾ ಹೊಳೆದಿದು ಇಂಥ ಮಾತು ಬಿತ್ತಪ್ಪ ಜ್ಞಾನ ಬರುತ್ತದ ಹೌದು ಅದಕ್ಕೆ ನನಗೊಂದು ಮಾತು ಕೇಳಿದ್ರು ಅವರು ಏನು ಕೇಳಿದ್ರಿಪ್ಪ ಮಾತ ರಾಮಾಯಣದೊಳಗೆ ಪ್ರಭು ರಾಮಚಂದ್ರ ಯುದ್ಧ ಮಾಡೋ ಸಮಯದಾಗ ಮೂರು ಮಂದಿ ದೈತರಿಗೆ ಹೊಡಿಬೇಕಂದ್ರ ಏಷ ನಿಮಿಷದಾಗ ಅಂತೇಳಿ ಕೇಳಿದಿ ಅವ ಪ್ರಭು ರಾಮಚಂದ್ರ ಮೂರು ಮಂದಿ ದೈತರಿಗೆ ಮೂರೇ ನಿಮಿಷದಾಗ ಬ್ರಹ್ಮಾಸ್ತ್ರ ಬಿಟ್ಟು ಹೊಡೆದಾನ ಅಂತೇಳಿ ನನಗೆ ಗೊತ್ತದ ಇದು ಬಿಟ್ಟು ಬೇರೆ ವಿಷಯ ಇತ್ತ ನೀವು ಯಾಕಂದ್ರೆ ಪುರಾಣ ಬೇರೆ ಬೇರೆ ಹೇಳ್ತದ ವ್ಯಾಸ ರಚಿತ ಪುರಾಣ ಬೇರೆ ಹೇಳ್ತದ ಎನಿಕೆ ಮಂದಿ ಬರದ ಬೇರೆ ಹೇಳ್ತದ ಹೌದು ಅದಕ್ಕೆ ವಿಷಯ ನನಗೆ ಎಷ್ಟು ತಿಳಿದದ ಅಷ್ಟು ವಿಷಯ ನನಗ ಇಲ್ಲಿ ಪ್ರತಿಪಾದನೆ ಮಾಡಿದ ಒಂದು ವಿಷಯ ಹೌದು ಯಾವ್ದು ವಿಷಯ ಉಳದಾದ ಯಾವ್ದು ಉಳದಾದ್ರಿಪ್ಪ ಚೂರಿ ಚೂರಿ ಹೇಳೋದಾದ ಸಂದರ್ಭದಾಗ ಅದ ರಥ ಮತ್ತು ಎಲ್ಲರಿಗೆ ಕಣ್ಣು ಹಾಕಿ ಅರ್ಜುನ ನೋಡಿದ ಇವರೆಲ್ಲ ನಮ್ಮ ಬಂಧುಗಳ ಹೆಂಗ್ ಕೈ ಮುಟ್ಟು ಹೊಡಿಲಿ ಹೌದೌದು ಒಲ್ಲ ತಲೆ ಗಾಂಡಿ ಧರಿಸಿ ರಥದಾಗ ಎಟ್ಟು ಹೊಂಟ ಅವಾಗ ಜ್ಞಾನ ಗೀತಾ ಬೋಧನೆ ಮಾಡದ ಯಾರು ಕೃಷ್ಣ ಪರಮಾತ್ಮ ಅರ್ಜುನನ ತೆಲೆನ ಅಜ್ಞಾನ ತೆಗೆಯುವ ಹೌದು ಅರ್ಜುನ ಹೇಳತಾನ ಅರ್ಜುನ ಅರ್ಜುನ ಕರ್ಮಣ್ಣೆ ವಾದಿ ಕಾರ ಆರ್ಸ್ತೆ ಮಾ ಫಲೇಸ್ತು ಕದಾಚನಂದ ನಾವು ಮಾಡುದ ಕರ್ಮ ಒಳ್ಳೇದಿತ್ತಂದ್ರೆ ಅದರ ಪ್ರತಿಫಲ ಒಂದ ದಿನ ನಮಗೆ ಶಕ್ಯ ಸಿಗುತ್ತದ ತಿಳಿಯಾರ ಹೌದ್ ಹೌದು ಜರ ಧಾಂದ್ರಿ ಕಮ್ ಮಾಡ್ರಿ ವಿಷಯ ಲಕ್ಷಿಡ್ರಿ ಹೌದಾ ಕರ್ಮದಲ್ಲಿ ಪ್ರಕಾರಗಳದಾವ ಕರ್ಮಗಳಲ್ಲಿ ಪ್ರಕಾರಗಳ ಐದು ಪ್ರಕಾರದವ ಕರ್ಮ ಹೌದು ಹೌದು ಯಾವ್ಯಾವ್ರಿಪ್ಪ ಕರ್ಮ ಅಂದ್ರೆ ಏನು ಏನ್ ಈ ಕಾಯದಿಂದ ಆಗುವ ಕ್ರಿಯೆಗಳಿಗೆ ಕರ್ಮ ಐದು ಯಾವುವು ಯಾವ ನಿತ್ಯ ಕರ್ಮ ನೈಮಿತ್ಯ ಕರ್ಮ ಪ್ರಾಯಚಿತ ಕರ್ಮ ಆಗಾಮಿ ಕರ್ಮ ಪ್ರಾರಬ್ಧ ಕರ್ಮ ಹೌದು ಹೌದು ನಿತ್ಯ ಕರ್ಮ ಅಂದ್ರೆ ಏನು ಏನು ದಿನ ಹೇಳೋದು ಮಕೋದು ಉಣೋದು ತಿನ್ನೋದು ಇದೆ ಇದು ನಿತ್ಯ ಕರ್ಮ ಇದು ನಿತ್ಯ ಕರ್ಮ ನೈಮಿತ್ಯ ಕರ್ಮ ಅಂದ್ರ ಅದು ಯಾವುದು ಈಗ ಬೀರದೇವರು ಮುತ್ಯಾಗ ದಿನಂಪ್ರತಿ ಬರೋದಾಗಲ್ಲ ನಮಗ ಹೌದು ಐದ್ ತಾರಕು ಬಂದು ಮುತ್ಯಾಗ ಕಾರು ಬಿಳು ಇದು ನೈಮಿತ್ಯ ಕರ್ಮ ಹೌದು ಹೌದು ಪ್ರಾಯಚಿತ್ತ ಕರ್ಮ ಅಂದ್ರ ಅದು ಯಾವ್ದ್ರಿಪ್ಪ ನಮ್ಮ ಜೀವನದಾಗ ತಿಳಿದರೆ ತಿಳಿಲಾರದ ತಪ್ಪಾಗದಕ್ಕಾಗಿ ಬೀರು ದೇವರ ಮತ್ತ ನನಗ ಚೆವೆ ಮಾಡು ನನ್ನ ಸಂಸಾರ ಸುತ್ತ ಹಿಡಿಸು ನಿನಗೊಂದು ತೊಲಿ ಬಂಗಾರ ಹಾಕ್ತೇಳಿ ನಾವು ಯಾನ್ ಬೇಡ್ಕೊತೇವೆ ನೋಡ್ರಿ ಹೌದು ಇದು ಪ್ರಾಯಚಿತ ಕರ್ಮ ಹೌದು ಹೌದು ಆಗಾಮಿ ಕರ್ಮ ಅಂದ್ರ ಅದು ಯಾವದು ಇವತ್ತ ಮಾಡುದು ಭೋಗ ಕರ್ಮ ಮುಂದೆ ಏನು ಉಣಿಸ್ತಿ ಇದು ಆಗಾಮಿ ಕರ್ಮ ಹೌದು ಹೌದು ಪ್ರಾರಬ್ಧ ಕರ್ಮ ಅದು ಯಾವುದ್ರಿಪ್ಪ ಹಿಂದ ಮಾಡೋದು ಹಿಂದೆ ಉಳ್ಳುದಕ್ಕೆ ಇದಕ್ಕೆ ಪ್ರಾರಬ್ದ ತಾರ ಹೌದು ಹೌದು ನೀವು ಎಷ್ಟು ಮಂದಿ ಕೂಡಿರಿ ಬಂಧುಗಳೇ ಹಿಂದಿನ ಜನ್ಮದಾಗ ಪಾರಮಾರ್ಥದಾಗ ಗಳದವರೇ ಇದ್ದೀರಿ ಹಿಂದಿನ ಜನ್ಮದಾಗ ಪಾರಮಾರ್ಥ ಅರ್ಧ ಆಗ್ಯದ ಈ ಜನ್ಮದಾಗ ಅದು ಶುದ್ಧ ಮಾಡ್ಕೊತೇಳಿ ಕರಿಲಾರ್ದ ನೀವು ಬಂದು ಗೊತ್ತಿರಲ್ಲ ಇದು ಪ್ರಾರಬ್ದದ ಕರ್ಮದ ಪ್ರತಿಭಾಲ ಅದ ಹೌದು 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 ಏನದ ಾರಬ್ಧ ಕರ್ಮದ ಪ್ರತಿಫಲ ಹೌದ ನೀವ ಸಂತೂ ಕಡೆ ಬರೋನು ಕೈ ಮಾಡಿ ಕರಿ ಪಾನಮಂಗಳೂರು ಗ್ರಾಮದಾಗ ಬೀರದೇವರ ಮುತ್ತನ ಐತಿ ಜ್ಞಾನದ ಝರಿ ಹಾ ಅಳಗಿ ಪಿಂಟು ಮಾಸ್ತರ್ ಗಂಧಗೊಂಡ ಮುತ್ತನ ಮರಿ ಮರಿ ಸಂತೊಂದು ಹರಿತ ಕಾರುಣಿ ಎತ್ತಿಗೆ ಹರ್ದಂಗೆ ಕರಿ ಮಾತಾಡ ಹಳೆ ಸಾಯ ಸಂತು ಹಿಂಗೆ ಮಾತಾಡು ಹೌದು ಹೌದು ವಿಷಯ ಬೆಕ್ಕಾದ ಮಾತಾಡ ನನಗೆ ಶಿಫ್ಟ್ ಆಗಂಗಿಲ್ಲ ಕರೆ ವಿಷಯ ಜ್ಞಾನಕ್ಕೆ ಮುಟ್ಟಿರ್ಬೇಕು ಹೌದು ಒಂದ ಮಾತು ಕೇಳ್ತೆ ಏನ್ರಿಪ್ಪ ಮಾತು ಕೇಳಿ ಮಾಡೋದು ಕೇಳಲಾರ್ದೆ ಮಾಡುವುದು ಹೌದು ಹೌದು ವಿಷಯ ಕಮಿಟಿಯವ್ರು ಇಟ್ಟಾರ ನಡ್ದಾರ ಹೌದು ಹೌದಲ್ಲ ಹೌದು ಬಾರಾಮತಿ ಮತ್ತೆ ಬರಗಾಲ ಬಿತ್ತು ಹೌದಾ ತುಕ್ಕಾಪ್ರೇಗೌಡರು ಎಲ್ಲಿ ಬಂದ್ರು ಉಂಬಳೆ ಠಾಣೆ ಬಂದು ಸಂಗಮ ಬಿಡ್ತಿದ್ರು ಒಬ್ಬರೇ ಕಿಲ್ಲರ ಕೈತಿದ್ರು ಕಳ್ಳ ಕಿ ಕೊಟ್ಟಿ ಬೇಡ್ರ ಮೋಸ ಮಾಡಿ ಮುತ್ತಿಗೆ ಹಾಕಿದ್ರು ಹೌದು ಹೌದು ಯಾವಾಗ ತುಕ್ಕಪ್ರಾಯ್ ಸಿಗತ್ತನ ಯಾವಾಗ ಮೋಸ ಮಾಡೋಣ ತಿಳಿಯುದು ಛಲ ತಟ್ಟಿರು ಹೌದು ಇಲ್ಲಿ ಲಕ್ಷ ವಿಶೇಷ ಸಿದ್ಧಟಿಗೆ ನಡೀತದ ಹೌದಾ ತುಕ್ಕಪ್ರೈಗೌಡ ಯಾನ ಮಾಡದ ಏನ್ ಮಾಡೂ ಬಡ ಒಂದೇ ಬಾಣ ಹುಡಿತ್ತು ಹುಡುಕೊಂಡು ಧರಣಿಗೆ ಬಿದ್ದ ಬಳಕ ಶಿವನ ಸರ್ಗದ ಹೋಳಿ ಹೋಗಿ ಡರಿ ಹೊಳ್ಳಿಗೊತ್ತು ಸಾಮ್ರೇಗೌಡ ತಿಳ್ಕೊಂಡು ನನ್ನ ಅಣ್ಣಗಿ ಏನ್ರಿ ಹೇಳಿ ಹೌದು ಹೌದು ಬಂದು ತನ್ನ ಬಾಣ ತಾ ಹುಡುಕೊಂಡು ಧರಣಿಗೆ ಬಿದ್ದಾರ ಸಂಗಮನಾಥ ಯಾರು ತುಕ್ಕಪ್ರೇಗೌಡ ಹೌದು ವಿಷಯ ಲಕ್ಷಿಡ್ರಿ ತುಕ್ಕಪ್ರಾಯಗೌಡ ಬೆದ ಬಳಕೆ ಬಂದು ದುಃಖ ದುಕ್ಕರೋದನ್ನು ಮಾಡುವಾಗ ನನ್ನ ಎರಡು ಮಕ್ಕಳಿಗೆ ತಗೊಂಡು ಮಾತು ಹೇಳಿದ್ರು ಹೌದಾ ಅವಾಗ ಸಾಮ್ರೇಗೌಡ ಹೋಗಿ ಸಣ್ಣವ್ರೆ ಜಕ್ರಾಯ ಮಹಳಿಂಗರಾಯಿಗೆ ತಂದು ಅಪ್ಪನವರೆ ಬಿಟ್ಟಾಗ ಎಡಕ ಬಲಕ ತೊಡಿಮ್ಯಾಗ ಕುಂಡ್ರಿಸಿ ಮಕ್ಕಳಿಗೆ ಕೇಳತ್ತಾನ ಅಪ್ಪಿದ್ದಂತ ಇದ್ದಂಥ ತುಕ್ಕಪ್ರೈ ಗೌಡ ಏನು ಕೇಳ್ದ ಎಲ್ಲೋ ಮಗು ಜಕ್ರಯ ಆಹಾ ಕಳ್ಳ ಕೌಡಿಗೆ ಕೊಟ್ಟಿ ಬೇಡ ಮೋಸ ಮಾಡಿ ಮುತಿಗೆ ಹಾಕ್ಯಾರ ಅವ್ರಿಗೆ ಎಲ್ಲರಿಗೆ ಹೊಡೆದು ರುಂಡ ಚೆಂಡಾಡಿ ರುದ್ರಗಟ್ಟಿ ಕಟ್ಟಿ ನುಡಿ ಮಾಡ್ತೇನೆ ಅಂದಾಗ ನನ್ನ ಕೈಲಿ ಆಗಲ್ಲಂದ ಹೌದು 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 ಸಣ್ಣವ ಎಡ್ಕಿನ ತೊಡಿ ಮ್ಯಾಗ ಕುತಿದ ಚಿತ್ತ ಮಹಳೇಂಗರಾಯ ಮುತ್ತ್ಯ ಏನೋ ಮಹಳಿಂಗರಾಯ ಕಳ್ಳ ಕಡಿಗೆ ಕೊಟ್ಟಿ ಬಾಡಿಗೆ ಹಾಕಿ ಮೋಸ ಮಾಡ್ಯಾರ ಹೌದು ಅವರಿಗೆ ಓಡಾಡಿಸಿ ಹೊಡೆದು ರುಂಡ ಚಂಡಾಡಿ ರುದ್ರಗಟ್ಟಿ ಕಟ್ಟಿ ನುಡಿ ಮಾಡ್ತೇನೆ ಅಂದಾಗ ಎಪ್ಪ ತಗೋ ವಚನ ಒಬ್ರಿಗೆ ಬಿಡಲ್ಲ ತಿಳ್ ವಚನ ಕೊಟ್ಟ ಹೌದು ಈಗ ನೋಡಕ್ಕೆ ಸಿಗುತ್ತದ ಇದೇ ಉಂಬಳ ಠಾಣೆ ಅಂದ್ರೆ ಉಂಬರಾಜ ಹೌದು ಪ್ರತಿ ಭಾರತ ಉಳಿವಿಗೆ ನಸ್ಕಿನ ನಾಲ್ಕು ಗಂಟೆಕ ಮುಂದಾಗುವ ಸುದ್ದಿ ನುಡಿ ಆಗುತ್ತದೆ ಅಪ್ಪನ ಮಾತು ಕೇಳಿ ರುಂಡ ಚಂಡಾಡಿ ರುದ್ರಗಟ್ಟಿ ಕಟ್ಟನ ಏನ ಕೇಳಿ ಹುಡುಗ ಕಟ್ಟನ ಇದು ಶುದ್ಧ ಆಗಿರ್ಬೇಕಿಲ್ಲಿ ಹೌದು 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 ಕೇಳಿ ಅಪ್ಪನ ಮಾತು ಕೇಳಿ ಉಂಬರಾ ಜಂಬು ಉಂಬ್ಳೆ ಥಾಣೆದಾಗ ಎಲ್ಲರಿಗೆ ಹೊಡ್ದು ಸಂವಾರ ಮಾಡ್ದ ರುಂಡ ಚಂಡಾಡಿ ರುದ್ರಗಟ್ಟಿ ಕಟ್ಟಿ ಪ್ರತಿ ಭಾರತ ಹೊಣಿವಿಗಿನ ನಸ್ಕಿನ ನಾಲ್ಕಕ್ಕೆ ನುಡಿ ಆಗತ್ತದ ಇದು ಕೇಳಿ ಮಾಡುವುದು ಫಲ ಹೌದು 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 ಏನಕ್ಕ ಅಕ್ಕ ಕೇಳಿ ಮಾಡೋದು ಕೇಳಿ ಮಾಡುವುದಂದು ಇದು ಕೇಳಾರದೆ ಇಲ್ಲಿದು ಹೌದು ಒಂದು ಮಾತು ಹೇಳ್ತ ಅನುಭವ ವಿಷಯ ಹೊಂಟದ ಎಲ್ಲ ತತ್ವಜ್ಞಾನಿಗಳಿದ್ದೀರಿ ಹೌದು ಐದು ಮಂದಿ ಪಾಂಡವರು ಐದು ಮಂದಿ ಪಾಂಡವರು ಕೃಷ್ಣಗೆ ತಗೊಂಡು ವನ ವಿಹಾರ ಮಾಡಲಿಕ್ಕೆ ಹತ್ತಿದ್ರು ಹೌದು ಕಪಿಲ್ ಋಷಿ ಆಶ್ರಮದಾಗ ಕಪಿಲ್ ಋಷಿ ಎಲ್ಲಿ ಧ್ಯಾನಕ್ಕೆ ಕೂತಾನ ಹೌದಾ ಹನ್ನೆರಡು ವರ್ಷಿಗೆ ಒಮ್ಮೆ ಕಣ್ಣು ತೆರದು ಒಂದು ಆ ಗಿಡ ಇತ್ತು ಮಗ್ಗಲದಾಗ ಆ ಗಿಡದ ನೆಳ್ಳಾಗ ತಪ್ಪಾ ಕುತ್ತಿದ್ದ ಹೌದು ಹನ್ನೆರಡು ವರ್ಷಿಗೆ ಒಮ್ಮೆ ಆ ಗಿಡದ ಕಾಯಿ ತಿಂದ್ರೆ ಮತ್ತೆ ಹನ್ನೆರಡು ವರ್ಷ ತಪ್ಪಾ ಕುಂಡಿರ್ತಿದ್ದ ಹೌದು ಹೌದು ದೊಡ್ಡ ನೀರು ಗಿಡ ಇತ್ತು ಹೌದು ಆದ್ರೆ ಗಿಡದ ತೆಳಗ ಆ ಗಿಡಕ್ಕೆ ಒಂದೇ ಹಣ್ಣು ಹತ್ತಿತ್ತು ಹೌದು ಎಲ್ಲ ಪಾಂಡವರು ಮಗಳನ್ನ ಹೈದು ಹೋಗುತ್ತಿದ್ರು ಯಾರಿಗೆ ಕೇಳಿಲ್ಲ ಹೇಳಿಲ್ಲ ಕೇಳಾರದೆ ಭೀಮ ಆ ಹಣ್ಣ ಹಣ್ಣಾಗಿತ್ತು ಕಡ್ಕೊಂಡ ಹೌದು ಹೌದು ಎರಡ್ ಮೂರು ದಿನದಾಗ ಕಪಿಲ್ ಋಷಿ ಎದ್ದು ತಿರಾಮ ಹೌದು ಕೇಳಾರದೆ ಹಣ್ಣು ಕಡದ ಹೌದು ಹಣ್ಣು ಕಡದದ್ ಕೈ ಕೃಷ್ಣ ಅಂದ ಕಪಿಲ್ ಋಷಿ ಹೇಳವನ ಹೌದು ಹಣ್ಣು ತಿಂದು ಮತ್ತೆ ತಪ ಕುಂಡ್ರವನ ಅವನ ಶ್ರಾಪಕ್ಕೆ ನೀ ಗುರಿ ಆಗಬೇಡ ಹಣ್ಣು ಮತ್ತೆ ಹಚ್ಚದಕ್ಕಂದ ಹೌದು ಹೌದು ಹ್ಯಾಂಗ ಹಚ್ಚಲಿ ನಾ ಅಂದವ ಹೌದು ಐದು ಮಂದಿ ಪಾಂಡವರ ಮನಸ್ಸದಾಗ ಏನೇನ ಸಂಕಲ್ಪ ತೊಟ್ಟಿರಿ ಇದ್ದ ಇದ್ದಂಗೆ ಹೇಳಿ ಹಣ್ಣು ಹೋಗಿ ಹತ್ತದ ಹೌದು ಎದ್ದ ಮಾತೆಲ್ಲಾರು ಇದ್ದಂಗೆ ಹೇಳಗತ್ರು ಒಂದ್ ಗೇಣ ಕಮ್ಮ ಅಂತರ್ಲಿ ನಿತ್ ಹಣ್ಣು ಹೋಗಿ ಹತ್ತಲಕ್ಕೆ ಹೌದು ದ್ರೌಪದಿ ಕುಟಿದೊಳಗೆ ಒಬ್ಬಕ್ಕಿನ ಇದ್ದಳು ಹೌದಾ ಕರ್ಣ ಕೌರವ್ರ ಮಹಾಲದೊಳಗಿಂದ ಹೊಳಿ ಝಳಕ್ ಮಾಡಿ ಹೋಗಾಗ ಕರ್ಣನ ರೂಪ ನೋಡಿ ದ್ರೌಪದಿ ಮನಸ್ಸದಾಗ ಇಚ್ಛಾ ತಟ್ಟಿಳು ಏನು ತಟ್ಟಿಳು ಇಚ್ಛಾ ಐದು ಮಂದಿ ಸೂರ ಸೂರ್ಯ ನನ್ನ ಗಂಡದಾರದಾರ ಕರ್ಣ ಒಬ್ಬ ನನ್ನ ಗಂಡ ಗಂಡಿದ್ದಂದ್ರೆ ನನ್ನ ಮನಸ್ಸು ತೃಪ್ತ ಆಗುತ್ತಿತ್ತಲ್ಲ ಹೌದು ಹೌದು ಯಾರು ಮಾತಾಡಿರು ದ್ರೌಪದಿ ಏ ದ್ರೌಪದಿ ಕರ್ಕೊಂಡು ಬರಿ ಅಂದ ಕೃಷ್ಣ ಪರಮಾತ್ಮ ಹೌದಾ ನಕುಲ ಸದ್ಯ ಹೋಗಿ ದ್ರೌಪದಿ ಕರ್ಕೊಂಡು ಹಾದ್ರು ಏ ದ್ರೌಪದಿ ಭೀಮ ಹೇಳಾರದೆ ಕೇಳಾರದೆ ಹಣ್ಣು ಕಡ್ದಾನ ಹೌದು ಹಣ್ಣು ಒಂದೇಗೆ ಹೆಣ್ಣು ಉಳ್ದದ ಹತ್ತಲಕ್ಕ ಲಕ್ಷ ಹೌದು ನೋಡ್ರಿ ಹಣ್ಣ ಒಂದೇಗೆ ಹೇಣ ಉಳಿದ ಎದ್ದ ಮಾತು ಏನು ಸಂಕಲ್ಪ ಇವರು ಪಾಂಡವರು ನಿನ್ನ ನೀನು ಗಡದ ಏನಾದ್ರೂ ಸಂಕಲ್ಪ ತೊಟ್ಟಿದೆ ಅಂದ್ರೆ ಇದ್ದ ಇದ್ದಂಗೆ ಹೇಳು ಹೌದು ಅವಾಗ ಇಲ್ಲಿ ಒಂದು ಮಾತು ಸುಳ್ಳು ಹೇಳುತ್ತಾಳ ಹೌದಾ ದ್ರೌಪದಿ ಆನಂದಳು ಏನಂದಳು ಐದು ಮಂದಿ ಗಡದ ವೀರ ಸೂರದ ಐದು ಮಂದಿಗೆ ಬಿಟ್ಟು ಜಗತ್ತದ ಎಟ್ಟ ಪರಪುರುಷರ ಎಲ್ಲ ನನ್ನ ಅಣತಮ್ರ ಸಮಾನ ಅಂದ್ಳು ಹೌದ್ ಹೌದ್ ಆಗ ಕರ್ಣ ನನ್ನ ಗಂಡಿದ್ರೆ ನನ್ನ ಮನಸ್ಸು ತೃಪ್ತ ಆಗ್ತಾಳೆ ಹಿಂದೆ ಮಾತಾಡ್ಯಾಳ ಹೌದು ಕೃಷ್ಣಗೆ ಸುಳ್ಳು ಹೇಳು ಹೌದು ಹಣ್ಣು ಟಪ್ಪನೆ ತೆಳಗ ಬಿತ್ತು ಹೌದು ಹೌದು ಕೃಷ್ಣ ಏನತಾನ ಆಗ ಏ ಹುಚ್ಚಿ ದ್ರೌಪದಿ ಏನರ ಮಾತಾಡುದು ಸುಳ್ಳು ಇದ್ದದಕ್ಕಾಗಿ ಹಣ್ಣು ತೆಳಗ ಬಿದ್ದದ ಮುಖಾಟ್ಲಿ ಇದ್ದ ಮಾತಿದ್ದಂಗೆ ಹೇಳು ಹೌದು ಅವಾಗ ದ್ರೌಪದಿ ತಾಳ ಏನಂದಳು ಅಣ್ಣ ನಾ ಸುಳ್ಳು ಹೇಳುದ ಖರೆ ಅದ ಹೌದು ಏನು ಹೇಳಿ ಏನು ಸಂಕಲ್ಪ ತೊಟ್ಟಿದಿ ಖರೆ ಹೇಳು ಹೌದ ಐದು ಮಂದಿ ಪಾಂಡವ್ರು ಹೆಂಗೆ ಬಲಾಟ್ಯ ವೀರಸೂರ ನನ್ನ ಗಂಡದ್ಯಾರ ಕರ್ಣ ಒಬ್ಬ ನನ್ನ ಗಂಡ್ರೆ ನನ್ನ ಮನಸ್ಸು ತೃಪ್ತ ಮಾತು ಸಂಕಲ್ಪ ಹಣ್ಣು ಹೋಗಿ ಹ್ಯಾಂಗ ತುಂಬ ತೆಳಗಾಗ್ಯದ ಹೌದು ತುಂಬಾ ಇರ್ಲಾದ್ರೆ ಹೋಗಿ ಹಣ್ಣು ಹತ್ತು ಮುಂದೆ ತುಂಬ ಉಳಿತು ನೀಲ ಕೈಗೆ ನೋಡ್ಲಿಕ್ಕೆ ಸಿಗುತ್ತದ ಮುಂದೂ ಅದ ಹಿಂದೂ ಅದ ಹೌದು ಹೌದು ಅರೇ ಸುಳ್ಳ ಮಾತಾಡೋದಕ್ಕಾಗಿ ಹೌದಾ ಇದು ಕೇಳಾರೆ ಮಾಡುದು ಫಲ ಇದು ನೋಡು ಹಿಂಗಾಗ್ತದ ಸಂತಪ್ಪ ಕೇಳಪ್ಪ ಯಾವ ಸಮಯದಾಗ ದುರ್ವಾಸು ಋಷಿ ಭಕ್ತಿ ಮಾಡಿಳು ಯಾರು ಕುಂತಿ ಶುರುಷೇನ ರಾಜನ ಮಗಳು ಕುಂತಿ ಯಾರಿಗೆ ಕುಂತಿ ಭೋಜಿ ರಾಜಾಗ ದತ್ತಕ್ಕೆ ಕೊಟ್ಟುದಕ್ಕಾಗಿ ಕುಂತಿ ತಿಳಿ ಹೆಸರು ಹೌದು ಹೌದೌದು ಕುಂತಿ ಭೋಜ ರಾಜನ ಬಲಿ ದತ್ತಕ್ಕೆ ಹೋಗಿ ಹೇಳಿಕಿ ಹೌದಾ ಮುಂದ ಯಾವ ಸಮಯದಾಗ ಹಿನ ಲಗ್ನ ಆಗಿತ್ಲ ಹೌದು ಆ ಎಳಾಗ ದುರ್ವಾಸ ಋಷಿ ಭಕ್ತಿ ಮಾಡಿದ ಬಳಕ ದುರ್ವಾಸ ಋಷಿ ಐದು ಮಕ್ಕಳ ಮಂತ್ರ ಕೊಟ್ಟ ಹೌದು ಹೌದು ಯಾನ ಬೇಡ್ಕೊಂಡ್ ಹೇಳಿಕಿ ಏನ್ ಬೇಡ್ಕೊಂಡ್ಳು ಕೇಳಾರ್ದೇನೆ ಮಂತ್ರ ತಗೊಂಡ್ಳು ಮಕ್ಕಳ ಮಂತ್ರ ಹೌದ ಪುತ್ರ ನನಗೆ ಹೊಟ್ಟಿಲಿ ಮಕ್ಕಳಾಗಬೇಕಾಗ್ಯದ ಫಲ ಕೊಡುವಂತ ಬಳಕ ಐದು ಮಂತ್ರ ಕೊಟ್ಟ ಹೌದು ಯಾರಿಗ ಕೇಳ ಇಲ್ಲ ಹೌದು ಕೇಳಾರದೆ ಫಲ ತಗೊಂಡಳು ಹೌದು ಲಗ್ನ ಆಗಿಲ್ಲ ಹೌದು ಲಗ್ನ ಆಗೋಕ್ಕಿಂತ ಇದು ಮುಂಚೆ ಸುಳ್ಳು ಆಗತ್ತದ ಅಂತೇಳಿ ಸೂರ್ಯ ಮಂತ್ರ ಜಪಿಸಿ ನೋಡಿದಳು ಹೊಟ್ಟೆಗ ಮಗ ಬೆಳೀತಿದ್ದ ಹೊಟ್ಟಿಲಿ ಹುಟ್ಟಿದ ಮಗನಿಗೆ ಆ ಸೂರ್ಯ ಮಂತ್ರ ಹೊಟ್ಟಿಲಿ ಹುಟ್ಟಿದ ಮಗನಿಗೆ ಪೇಟೆಗೆ ಹಾಕಿ ಮಾರ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಹೊಳಿ ಪಾಲ ಮಾಡಿದಿ ನಾಚಿಕೆ ಬರಬೇಕು ನೀನು ಕೇಳಾರದು ಮಾಡುದು ಜಲಮಕ್ಕ ಹೌದು ಮೂರು ಲೋಕದಾಗ ಗಾನಸುರ ಕರುಣ ಅನುಸಿಕೊಂಡ ಹೊರದಾ ಅಹಾ ಕರೆ ಹಂತ ಮಗನಿಗೆ ನೀ ಹೊಳಗೆ ಬಿಟ್ಟಿದಿ ನಾಚಿಕೆ ಬರಂಗಿಲ್ಲ ನಿನ್ನ ಕೇಳಾರದೆ ಹಂತಮ ಯಾನ ತಗೊಂಡ ಬಂದಿದ್ದಿ ಮಂತ್ರ ತೊಂಡಿದಿ ಹೌದಾ ಪರೀಕ್ಷೆಯ ಬೇಕೇ ಬೇಡ ಹೌದಾ ಯಾಕೆ ಕೇಳಾರದೆ ತೊಂಡಿ ಹಾಗಾಗ್ತದೆ ನೋಡಿ ಕೇಳಾರದೆ ಮಾಡಿದರೆ ಅರೇ ಹುಚ್ಚಿ ಹೊಳ್ಳಿ ಕುರುಕ್ಷೇತ್ರ ಕ್ಷೇತ್ರ ಯುದ್ಧದಾಗ ಮಧ್ಯರಾತ್ರಿಯ ಹಂತ ಮಗನಿಗೆ ಹೋಗಿ ನನ್ನ ಮಗನಿಗೆ ಉಳುಸ ಬಿಕ್ಕಿ ಬೇಡಿದಿ ನಾಚಿಕೆ ಬರಬೇಕು ನಿಮಗೆ ಕೇಳಾರ್ದಕ್ಕಾಗಿ ಹೌದು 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 ಅವಾಗ ಕರ್ಣ ನನ್ನ ತಾಯಿ ಯಾವಾಗ ಕೇಳ್ಯಾಳಂದ್ರೆ ಹೇಳತ್ತನ ಯವಾ ನಿನ್ನ ಹೊಟ್ಟಿಲೆ ಐದು ಮಕ್ಕಳದವ ಹೌದು ನಾವು ಒಟ್ಟು ಒಂದ್ ಮಗ ಐದು ಮಂದಿ ಮಕ್ಕಳು ಉಳಿತವ ಹೌದು ನಿನ್ನ ನಾಲ್ಕು ಮಕ್ಕಳಿಗೆ ಏನು ಮಾಡಂಗಿಲ್ಲ ಅರ್ಜುನ ಮೂರು ಲೋಕದ ಗಂಡ ಒಬ್ಬರೇ ನನ್ನ ಬ್ಯಾಟಿ ಅರ್ಜುನ ಸತ್ತಂದ್ರೆ ನಾ ಮಕ್ಕಳು ಉಳಿತಾವ ನಾ ಸತ್ತಂದ್ರು ಅರ್ಜುನ ನಿನಗ ಉಳಿತಾನ ಐದು ಮಂದಿ ಮಕ್ಕಳು ಆಗುತ್ತೆ ಹೌದು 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 ಮಧ್ಯರಾತ್ರಿ ಹೋಗಿ ಕೇಳೋದಕ್ಕಾಗಿ ನಾನ್ ನಿನಗೆ ಏನು ಮಾತು ಕೊಟ್ಟ ನಿನ್ನ ಮಕ್ಕಳಿಗೆ ಹೊಡೆಯಂಗಿಲ್ಲ ತಿಳಿ ನಿನಗ ಮಾತು ಕೊಟ್ಟ ನನಗ್ ಬಂದ ಕೇಳೋದಕ್ಕಾಗಿ ಹೌದು ಎಲ್ಲಾದ್ರ ಕರ್ಣನ ಒಂದೊಂದು ತುತ್ತಿಗೆ ಒಬ್ಬೊಬ್ಬರು ಗಾಳಿಪಟಾಗಿ ಗಾಳಿ ಪಟ್ಟಾಗಿ ಒಂದೊಂದು ಒಂದೊಂದು ತುತ್ತಿಗೆ ಉಳಿತಿದ್ರು ಇವರು ಹಳ್ಳಿ ಅರ್ಜುನ್ ಏನು ಮಾಡದ ಕುರುಕ್ಷೇತ್ರ ಎಲ್ಲ ಯುದ್ಧ ಆದ ಬಳಕೆ ರಥದಿಂದ ಅರ್ಜುನ ನಾನು ಬಂದಿತ್ತು ಹೌದು ಕೃಷ್ಣ ರಥದಿಂದ ತೆಳಗಿಳಿ ಅಂದ ಹೌದು ಏ ಅರ್ಜುನ ನೀ ಮೊದಲ ಅಂದ ಹೌದು ಯಾಕೆ ನನಗೆ ಕೇಳಿಸ್ತೀನಿ ಹೇಳಿ ಅಂದ ಅವಾಗ ಹನುಮಂತ ಮ್ಯಾಗ ತಿಳದ ಹೌದು ಹನುಮಂತ ತಿಳಿದ ಬಳಕ ಅರ್ಜುನ ಇಳಿಸ್ತಾನ ಪರಮಾತ್ಮ ಮಾತು ಕೇಳಿ ಅರ್ಜುನ ಇಳದ ಹೌದು ಯಾವಾಗ ಕೃಷ್ಣ ರಥದ ಅಂದ ಇಳದ ನಾಕ ಮಾರ ಕೃಷ್ಣ ಹೋಗಿಲ್ಲ ದಗಾಧ ರಥ ಉರ್ಲಿ ಗತ್ತು ಹೌದು ಹೌದು ಅವಾಗ ಕೇಳಿಸ್ತಾನ ಅರ್ಜುನ ಇದು ರಥ ಉರಿಯ ಕಾರಣ ಏನದ ಅಂದಾಗ ಹನುಮಂತ ಅಖಂಡ ಬ್ರಹ್ಮಚಾರಿ ಕೂತಾನ ಹೌದು ಜಗತ್ತದ ನಾ ನಿತ್ತಿದ ತಿಳಿ ರಥ ಉಳದ ನೀವ್ ಯಾವತ್ತು ಗಾಳಿಪಟ ಆಗತ್ತಿದ್ರಿ ಕರ್ಣನ ಕೈಯಾಗ ಹೌದು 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 ಯಾರ ಕೇಳಿ ಕುಂತಿ ಕರ್ಣಗ ಕೇಳುದಕ್ಕಾಗಿ ನೀವು ಪಾಂಡವರು ಉಳಿದಿರಿ ಇಲ್ಲದ್ರ ನೀವೆಲ್ಲ ಗಾಳಿಪಟ ಆಗತ್ತಿದ್ರಿ ಹೌದ್ ಹೌದು ಕೋನಕ್ ಉಳಿತ ಕೋನಕ ಯಾರು ದೊಡ್ಡವರು ಕೇಳಿ ಮಾತಾಡೋರು ದೊಡ್ಡವರು ಕೇಳಿ ಯಾವ ಮಾತಾಡ್ಕೊಂಡು ನಡೀತಾ ನೋಡು ಅವರು ದೊಡ್ಡವರು ಹೌದು ಲಕ್ಷಣದ ಇದೇ ಬಹಳ ದೂರ ಇಲ್ಲ ಇಲ್ಲೇ ಲಕ್ಷಣದ ಹೌದು ಸಿದ್ಧಲಿಂಗ ಮುತ್ಯನಲ್ಲಿ ಹನ್ನೆರಡು ಸಾವಿರ ಶಿಷ್ಯರ ಬಳಗಿದ್ರು ಹೌದು ಸಿದ್ಧಲಿಂಗ ಮುತ್ತೇನ ಬಳಿ ಹನ್ನೆರಡು ಸಾವಿರ ಶಿಶು ಮಕ್ಕಳಿದ್ರು ಹೌದು ಪರೀಕ್ಷೆ ಮಾಡ್ಬೇಕಂದ ಹೌದು ಒಂದ್ ಮಾತು ಕೇಳ್ಬೇಕೆಲ್ಲರಿಗೆ ಹೆಂಗೆ ಕೂತಿರಿ ನಿಮ್ಗೆಲ್ಲ ಶಿಷ್ಯ ಮಕ್ಕಳು ಕೂತಿರತ್ತ ಹೌದು ಏ ನಾಳಿಗೆ ಹೊತ್ತು ಮುಣಗಾರದಾಗ ನಿಮ್ಗೆ ಎಲ್ಲರಿಗಿತ್ಯ ಮುಚ್ಚಾದದ ಯಾರ್ಯಾರು ಇರ್ತಿರಿ ಯಾರ್ಯಾರು ಹೋತ್ರಿ ನೋಡ್ರಿ ಅಂದ ಹೌದು ಎಲ್ಲಾ ಓಡದ್ ಕರೆ ಗುರುವಿನ ಮಾತು ಕೇಳಿ ಒಬ್ಬನೇ ಕಣ್ಣಿ ಮಿರ್ಗಿ ಎಲ್ಲಾ ಲಿಂಗ ಮುತ್ಯ ಯಾಕಾಗಲಿ ನಿನ್ನ ಅಂತಕರಣ ನಿನ್ನ ದಯಾಕರಣ ನನ ಮ್ಯಾಗ ಇತ್ತ ಮುಚ್ಚ ನನಗಂದ ಅವಾಗ ತ್ಯ ಎಲ್ಲಾ ಲಿಂಗ ಮುತ್ಯಾಗ ಮುಚ್ಚಿ ಮ್ಯಾಗ ಮಣ್ಣು ಮುಚ್ಚಿ ಮೂರು ದಿನ ಮೂರು ಹಗಲ ಮೂರು ರಾತ್ರಿ ಮುಚ್ಚಿಟ್ಟು ತೆಗೆದು ನೋಡುತ್ತ ನಾ ಶಲಿಂಗ ಶಲಿಂಗ ನಾಮ ನುಡಿತಿತ್ತು ಅವಾಗ ಶಲಿಂಗ ನುತ್ತಿನ ಆಶೀರ್ವಾದ ಆಯ್ತು ಎಲ್ಲಾ ಲಿಂಗ ಏಳು ದಿನ ಹೊತ್ತು ಎಲ್ಲಿ ಮುಳುಗುತ್ತದೆ ಎಲ್ಲಿ ನಿಂದ್ರ ಬೇಡ ಏಳನೇ ದಿನಕ್ಕೆ ಎಲ್ಲಿ ಹೊತ್ತು ಮುಣುಗುತ್ತದೆ ಅಲ್ಲಿ ಹೋಗಿ ವಾಸ ಮಾಡು ಜಗತ್ತದಾಗ ಮುಕ್ತಿ ಮಂದಿರ ಆಗುತ್ತದೆ ಅಂದುದು ಮುಗುಳ ಕೂಡ ಮುಕ್ತಿ ಮಂದಿರ ಆಯ್ತು ಇದು ಕೇಳಿ ಮಾಡುದು ಹೌದ್ ಹೌದ್ ಹೌದು ಗುರುವಿನ ಮಾತ ಕೇಳಿ ಮಾಡಿದವ ಇದೇ ಕಣ್ಣಿ ಮಿರಿಗಿ ಎಲ್ಲ ಲಿಂಗ ಮುತ್ತ ಜಗತ್ತದಾಗ ಮುಗ ಮುಕ್ತಿ ಮಂದಿರ ಅನಿಸಿಕೊಂಡ ಹೌದ್ ಹೌದು ಎಟ್ಟು ತಾಕತ್ತದ ನೋಡ್ರಿ ಕೇಳಿ ಕೇಳಿ ಮಾಡ ಇನ್ನೊಂದು ಕೊನೆ ದೃಷ್ಟ ಅಂತ ಹೇಳ್ತ ನಾವ್ ಎತ್ತ ಹೇಳಿದ್ರು ಅದ ಯಾನೋ ಈ ಪುಣ್ಯ ಭೂಮಿ ಋಣ ಮುಟ್ಟಿಸೋದು ನಮ್ಮ ಭೋಗದಾಗ ಇತ್ತ ತಿಳಿ ಇಲ್ಲಿ ಭಾಗ್ಯ ಅದ ಹೌದ್ ಹೌದು ನಮ್ಮ ಕಾರ್ಯಕ್ರಮ ನಮ್ಮ ಹಳ್ಳ ಬಹಳ ಇರಂಗಿಲ್ಲ ಹೌದಾ ಜಿತ್ತಿಗತ್ತ ಇಕ್ಕ ನಾಯಿಗಂದ್ರ ಏನ್ರಿ ಅಕ್ಕಲಗೋಡು ತಾಲೂಕಾ ಸಹಾಯ ಹಾಯ್ ನಮ್ಸ ಮಾರ್ಕೆಟ್ ಇತ್ತ ನಾಯಿ ಗೋಕಾಕ್ ಲಾ ಹಾಯಿ ಹ ರಾಯಬಾಗ ಚಿಕ್ಕೋಡಿ ಗೋಕಾಕ ಬಾಗೇವಾಡಿ ಏನು ದೊಡ್ಡ ದೊಡ್ಡ ರಾಜ ಅಕಡೆ ನಮ್ಮ ಮಾರ್ಕೆಟ್ ಅದ ಕರಿ ಎಲ್ಲಿ ಹುಟ್ಟಿರ್ತೆವು ಅಲ್ಲಿ ಕಿಮ್ಮತ್ ತಿರಂಗಿಲ್ಲ ಹೌದೌದು ಎಲ್ಲಿ ಹುಡುತೇವು ಅಲ್ಲಿ ಕಿಮ್ಮತ್ ತಿರಂಗಿಲ್ಲ ಇರ್ಲಿ ಈ ಮಣ್ಣಿನ ಋಣ ಏನೋ ನಮ್ದು ಪೂರ್ವ ಜನ್ಮದ ಪುಣ್ಯ ನಮ್ಮ ಸರ್ಪಂಚ ಕಾಕವರು ಲಕ್ಷ್ಮಣ ಕಾಕವ್ರು ನಮ್ಗೆ ಒಂದೇ ಫೋನ್ ಹಚ್ಚಿದ್ರು ನಾವು ಈ ಊರಿಗೆ ಬರಬೇಕಂದ್ರೆ ಒಂದು ರೂಪಾಯಿ ಕಚ್ ಹಾಕಲಾರದೆ ಬಂದಿದ್ದೆವು ಈ ಮಣ್ಣಿನ ಋಣ ಮುಟ್ಟಿಸೋದಕ್ಕಾಗಿ ಸುಳ್ಳಲ್ಲ ಕಾಕ ಫೋನ್ ಹಚ್ಚಿ ಕೇಳ್ರಿ ಎಕ್ಟ್ ಕೊಡ್ಬೇಕಂದ್ರೆ ಏನಿಲ್ಲ ನೀವು ಏನು ಕೊಡ್ತೀರಿ ಅಟ್ಟೆ ತೋ ತಂದು ಕರೆಯೋ ಏನ ಸುಳ್ಳು ಹೌದೌದು ನಿಮಗೊಂದು ಮಾತು ಹೇಳ್ತ ಕೊನೆ ದೃಷ್ಟಾಂತ ಹೇಳ್ತಾ ಲಕ್ಷ ಇಡ್ರಿ ನಾವೆಲ್ಲ ಸಂಸಾರಗರಿ ಇದ್ದೇವು ನಾವೆಲ್ಲ ಏನಿದ್ದೇವು ಸಂಸಾರದಾಗೆ ಇರ್ರಿ ಖರೆ ಇದ್ದು ಇರ್ಲಾರ್ದಂಗೆ ಇರತ್ತೀವಿ ಮಾತು ಮಾಡಿ ಹೇಳ್ತಾರೆ ಹ್ಯಾಂಗ್ರಿಪ್ಪ ಹ್ಯಾಂಗೆ ಇರಬೇಕು ಇದ್ದು ಇರ್ಲಾರ್ದಂಗೆ ಕುಂಬಾರ ಹುಳ ಕೆಸ್ರಿನಾಗೆ ಅದ ಹೌದು ಖರೆ ಅಂದ್ರೆ ಕೆಸ್ರು ಅಂದ್ರೆ ಮೈಗೆ ಹಚ್ಕೊಂಡದೇನು ಇಲ್ಲ ಅದರಂತೆ ಸಂಸಾರ ರಾಡಿಗೆ ನಾವು ಇದ್ದೇವೆ ಖರೆ ಈ ರಾಡಿ ನಿಮ್ಮ ಮೈಗೆ ಹಚ್ಕೊಬೇಡ ಅಂತ ಹೇಳ್ತಾರೆ ಹೌದು ಹೌದು ಕೇಳಿ ಮಾಡೋದು ಲಾಭ ಏನಲ್ಲ ಒಂದು ದೃಷ್ಟ ಅಂತ ಹೇಳ್ತ ಕೇಳಿ ರೀ ಹೌದ ಶರೀಫ್ ಸಾಹೇಬರು ಹೌದಾ ಗುರು ಗೋವಿಂದ ಭಟ್ರು ಕಳಸದ ಗುರು ಗೋವಿಂದ ಭಟ್ರು ಹೌದು ಲಕ್ಷ ಇಡ್ರಿ ವಿಷಯ ಹೆಂಗೆ ಹೌದು ಗುರು ಗುರುವಿನ ಗುಂಪ ಇತ್ತು ಗುಂಪ ಇತ್ತು ದಿನಂಪ್ರತಿ ಶರೀಫ್ ಸಾಹೇಬರು ಹೋಗಿ ಗುರುವಿಗೆ ಊಟ ಮಾಡಿಸಿ ಬರುತ್ತಿದ್ರು ಒಂದು ದಿವಸ ಶರೀಫ್ ಸಾಹೇಬ್ರಿಗೆ ಒಂದು ಊರಿಗೆ ಹೋಗುವ ಪ್ರಸಂಗ ಬಂತು ಹೌದು ಹೌದು ಶರೀಫ್ ಸಾಹೇಬ್ರ ಮನೆಯಾಗ ಹೇಡ್ತಿದ್ರು ಫಾತಿಮಾ ಶರೀಫನ ಹೇಳ್ತೀಯರ ಫಾತಿಮಾ ಫಾತಿಮಾಗ ಹೇಳತ್ತಲ್ಲ ಶರೀಫರು ಏನತ್ತ ಏ ಫಾತಿಮಾ ಫಾತಿಮಾ ನನಗೆ ದೊಡ್ಡದ ಧಾರವಾಡ ಅಂತ ಉರಿ ಹೋಗೋ ಪ್ರಸಂಗ ಬಂದದ ನನ್ನ ಗುರುವಿಗೆ ಉಣಿಸೋದ್ ಕೆಲಸ ಇವತ್ತ ನಿನಗದ ಹೌದು ಹೌದು ಏನತ್ತಳ ಫಾತಿಮಾ ಯಾಕಾಗಲಿ ಅಂದಳು ಹೌದು ಒಂದ್ ಮಾತು ಕೇಳತ್ತಳಿ ಇಲ್ಲಿ ಏನು ಕೇಳಿದಳು ಕೇಳಿ ಮಾಡುದು ಹ್ಯಾನ್ ಲಾಭದ ಹೇಳ್ತ ಕೇಳ್ರಿ ಹೌದು ಯಾನ ಯಾನಂದಳು ಸಾಹಿಬ್ರ ನೀವರೆ ಹೊಂಟ್ರಿ ಹೌದು ಗುರುವರೇ ಹೊಳಿ ಹಚ್ಚಿಕ್ಕದಾನ ಹೌದು ಹೊಳಿ ಗಂಗಾ ತಾಯಿ ಅಡ್ಡದಾಳ ಹೌದು ಅಚ್ಚಿ ಕ್ಯಾಂಗ್ ಹೋಗಲಿ ನಾ ತೆರೆ ಕೇಳಿದಳು ಹೌದು ಹೌದು ಕೇಳಿ ಮಾಡುದು ಉದಾಹರಣದಲ್ಲಿ ಹೌದ ಗಂಡ ಹೇಳತ್ತಾನೆ ಹೆಣ್ತಿಗಿ ಏನು ಹೇಳ್ದ ಏ ಫಾತಿಮಾ ಫಾತಿಮಾ ಹೋಗು ಗಂಗಾ ತಾಯಿ ಕೈ ಜೋಡಿಸು ಹೌದು ನಾ ಶಿಸನಾಳ ಶರೀಫ್ ಸಾಹೇಬ್ ಹೆಣ್ತಿ ಫಾತಿಮಾ ಇದ್ದ ಕೇಳು ನನ್ನ ಗಂಡ ಸಂಸಾರ ಮಾಡಿ ಮಾಡ್ಲಾರ್ದಂಗಿದ್ದು ಕರೆ ಇದ್ರೆ ನನಗೆ ಹಾದಿ ಬಿಡುತ್ತೇಳು ಹೌದು ಹೌದು ನನ್ನ ಗಂಡ ಸಂಸಾರ ಮಾಡಿ ಹಾದಿ ಬಿಡು ಇಲ್ಲಾದ್ರ ಹಾದಿ ಅಂತ ಹೇಳು ಹೌದು ಯಾಕಾಗಲ್ಲ ಅಂದಳು ಎಂಟತ್ ರೊಟ್ಟಿ ಕಟ್ಕೊಂಡ್ರಿ ಹೌದಾ ಒಂದ್ ಕಳಿಸಿ ನೀರು ತುಂಬಿಕೊಂಡಳು ಗುರುವಿಗೆ ರೊಟ್ಟಿ ಉಣಿಸಿ ನೀರು ಕುಡಿಸಿ ಹೇಳಿ ಹೌದು ಹೊಂಟಳು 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 ಗಂಗಾ ತಾಯಿ ಅಖಂಡ ಹರಿತಿದಳು ಹೌದು ಹೋಯ್ ಕೈ ಜೋಡಿಸ್ತಾಳ ತಾಯಿ ಶರೀಪರ ಹೆಂಡತಿ ಫಾತಿಮಾ ಬಂದಿದ ಹೌದು ಶರೀಫರ ಗುರು ಗೋವಿಂದ ಭಟ್ಟಿಗೆ ಉಣಿಸೋದಾ ನನ್ನ ಗಂಡ ಸಂಸಾರ ಮಾಡಿ ಇದ್ದದ್ದು ಖರೆ ಇದ್ರೆ ನನಗೆ ಹಾದಿ ಬಿಡು ಹೌದು ಹೌದು ಗಂಗಾ ತಾಯಿ ತುಂಡು ಗಡದಳು ಒಳಗೆ ಕಾಲಾದಿ ಬಿತ್ತು ಹೌದ ಅಚ್ಚಿಕ್ ಹಾದಳಿಕೆ ಹೌದು ಹೋಗಿ ಗುರುವಿನ ಗುಂಪಾದಾಗ ಮುಂದೆ ಕುಂಡ್ರಿಸಿ ಗುರುವಿಗೆ ರೊಟ್ಟಿ ಉಣಿಸಿದಳು ಹೌದು ನೀರು ಕುಡಿದ್ರು ಗುರುಗಳು ಹೊಳ್ಳಿ ಬುತ್ತಿ ಕಟ್ಕೊಂಡು ಬರುವಾಗ ಗುರುವಿಗೆ ಕೇಳ್ತಾಳೆ ಗುರುಗಳ ಹ್ಯಾಂಗ ಹೊಳಿ ತಾಯಿ ಮೊದಲ ಅಖಂಡ ಹರಿಯುತ್ತೀಳು ಹಾಂಗ ಹರಿಬೇಕಾಗಿ ಅದು ಹೌದ ಯಾನು ಹೇಳಕಿಗೆ ಈಗರ ತುಂಡು ಗಡದಾಳ ಹೌದ ಪಾತಿಮ ಅಚ್ಚಿಕ್ ಹೋಗು ಸರಿಬ್ಬರಿ ಗುರು ಗೋಯಿಂದ ಭಟ್ರು ಉಂಡು ಉಪ್ಪ ಕರೆ ಇದ್ರೆ ಅಖಂಡ ಹರಿಯುತ್ತೇಳು ಹೌದು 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 ಯಾಕಾಗಲ್ಲ ಅಂದ್ರೆ ಅಕ್ಕಿ ಹೌದು ಹೊಳ್ಳಿ ಕುಲ್ಲ ಬುತ್ತಿ ತೊಗೊಂಡು ಬಂದಳ್ರಿ ಇಚ್ಚಿಕ್ ಹೊಳಿ ಇಚ್ಚಿಕ ಹೊಳ್ಳಿ ನಿತ್ತ ಗಂಗಾ ತಾಯಿ ಹೇಳ್ತಾಳ ತಾಯಿ ನನ್ನ ಗಂಡ ಶಿಸನಾಳ ಶರೀಫ್ ಸಾಹೇಬರ ಗುರು ಕಳಸದ ಗುರು ಗೋವಿಂದ ಭಟ್ಟರು ಹೌದಾ ಉಂಡು ಉಪ್ಪ ಸಿದ್ದ ಕರೆ ಎತ್ತ ಮೊದಲು ಹ್ಯಾಂಗ ಅಖಂಡ ಹರಿತಿದ್ ಅಖಂಡ ಹರಿಯ ನಾನು ಹೊಳಿ ಕೂಡಿ ಬಿಟ್ಟಳು ಹೌದು ಹೌದ್ ಏಕಾಗಿ ಹರಿಲಿಕ್ಕ ಹೊಳಿ ಶರೀಫರ ಹೆಂಡತಿ ಪಾತಿಮನ ತೆಲಿ ಬಿಟ್ಟಂಗ ಆಲಗತ್ತ ತೆಲಾಗ ಹುಳಾಗ್ ತುಂಬುದು ಹಾ ಹಾ ಯಾಕ ಯಾಕ್ರಿಪ್ಪ ನನ್ನ ಗಂಡರಿ ನನ್ನ ಸಂಗಟ ಸಂಸಾರ ಮಾಡ್ಯಾನ ಹೌದ ಒಂದ್ ಖುಷಿಗೆ ಖುಷಿ ಜಲಮೂ ಹೌದು ಸಂಸಾರ ಮಾಡಿ ಮಾಡ್ಲಾ ಹಾದಿ ಬಿಡು ಅಂದಳ ಗಂಗಾ ತೈ ತಿರಿ ನನ್ನ ಗಂಡನ್ ತೆರಿ ಬಿಟ್ಟದ ಅಂದಳಕಿ ಹೌದ್ ಹೌದು ಇದ್ರ ಉತ್ತರ ಕೇಳಬೇಕ ನಾ ಅಂದಳು ಹೌದು ಹಳ್ಳಿ ಮನೆಗೆ ಬಂದಳು ಮನೆಯ ಚೈನ್ ಹತ್ತಲ್ದು ಹೊರಗಮ್ಮ ಒಳಗೊಮ್ಮ ಮಾಡ್ಲಕ್ ಗಂಡು ಯಾವಾಗ ಬರ್ತಾನ ಯಾವಾಗ ಉತ್ತರ ಕೇಳಿ ಅದೇ ದಾರಿ ನೋಡ್ಲಿಕ್ಕೆಳು ಅನೇಶಿ ಗಂಡ ಬಂದೇ ಬಿಟ್ಟ ಹೌದು ಏ ಪಾತಿಮ ನನ್ನ ಗುರುವಿಗೆ ಹೌದು ಉಣಸದ ಯಾನಂದ್ರ ಗುರು ಯಾನ ಅಂದಿಲ್ಲ ಹೌದಾ ಹಿಂಗ್ಯಾಕ ಮಾರಿ ಮಾಡಿದೆ ನನಗೆ ಉತ್ತರ ಬೇಕಾಗಿದೆ ಸಂಸಾರ ಇಲ್ಲ ಮಾಡಿದ ಹೌದು ಒಂದು ಮಗ ಹಡದಿರಿ ಹೌದಾ ಸಂಸಾರ ಮಾಡಿ ಇದ್ರೆ ಹಾದಿ ಬಿಡು ಆತ ಗಂಗಾ ತಾಯಿ ಹಾದಿ ಬಿಟ್ಟಾಳೆ ಅಂದ್ರ ಅಕ್ಕಿ ತಲೆ ಬಿಟ್ಟದ ನಿನ್ ತಲೆ ಬಿಟ್ಟದ ಅಂದ್ಳು ಅಕ್ಕಿ ಹೌದು ಹೌದು ಅವಾಗಂದ ಇದ್ರ ಉತ್ತರ ಬೇಕು ನಿನಗ ಹೌದಾ ಮೊದಲ ಉತ್ತರ ಹೇಳ್ರಿ ಅಂದಳು ಹೌದು ಅನೇಶಿ ತವರು ಮನಿದಿಂದ ತಮ್ಮ ಬಂದ ಅಕ್ಕಗೆ ಕರ್ಕೊಂಡು ಒಯ್ಲಿಕ್ಕೆ ಹೌದು ಹೌದು ಅಕ್ಕ ಲಗ್ನದ ನಡಿ ಅಂದ ತಮ್ಮ ಮೊದಲ ಉತ್ತರ ಕೇಳ್ತಂದಳು ಹೌದು ಏ ಉತ್ತರ ಬೇಕಲ್ಲ ಇದೇ ಟೈಮ್ ಒದಿಗೆ ಹೌದು ನೀ ಹೋಗು ತಮ್ಮನ ತವ್ರ ಮನಿಗೆ ಹೋಗಿ ಲಗ್ನ ಮಾಡು ಮಾಡು ಲಗ್ನಕ್ಕೆ ಕರ್ಕೊಂಡು ಒಯ್ಲಿಕ್ಕೆ ಬಂದಾನ ಹೌದು ಲಗ್ನ ಮುಸ್ಕೊಂಡು ಬಾ ನಿನ್ ಉತ್ತರ ಕೊಡ್ತ ಹೌದು ನಂದೊಂದು ಕರಾರದಂದ ಏನದ ಕರಾರ ಒಂದ್ ಚರಿಗೆ ತುಂಬದ ಚರಿಗೆ ತುಂಬ ನೀರ ಹೌದು ಹಣತಿ ಕೈಯ ಕೊಟ್ಟ ಒಂದು ಹನಿ ನೀರು ನೀರು ಒಂದು ಹನಿ ನೀರುನಿ ಬಿತ್ತಂದ್ರೆ ಉತ್ತರ ಹೌದು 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 ಸಿಗಲ್ರಿ ಏನಂದ್ರು ಚರಿಗೇನ ಹನಿ ನೀರು ಬಿತ್ತಂದ್ರ ಇಲ್ಲಂದ ಅಂದಳು ಹಾದಳ್ರಿ ತಮ್ಮನ ಸಂಗಟ ಒಂದು ದಿನ ಎರಡು ದಿನ ನಿಂತಳು ಲಗ್ನೂನು ಆಯ್ತು ಹೊಳಿ ಬಂದಳು ಇತ್ತೋರಿ ಚರಿಗೆ ಅಂದಳು ಹೌದು ತಾಯಿ ಕಡೆ ಅಂದ ಹನಿ ನೀರು ತಿಳಗಿಳ ಬಿದ್ದವೇನು ಬಿದ್ದಿಲ್ಲ ಉತ್ತರ ಹೇಳ್ರಿ ಅಂದಳು ಹೌದು ಎಟ್ಟಕ್ಕೆ ಹೋಗಿ ಮುಟ್ರಿ ಅದೇ ನನಗೆ ಟೈಮ್ ಕೇಳಬೇಡ್ರಿ ಅಂದಳು ಹೌದು ಮತ್ತು ಅರ್ಶಿಣ ಕಾರ್ಯ ಐತೆ ಬೀಗರ ಆಯ್ತು ಬಂಗಾರ ಎಟ್ಟ ಹಾಕ್ಯಾರ ಅದು ಗೊತ್ತಿಲ್ಲ ಬೆಳ್ಳಿ ಎಟ್ಟಾಗಿ ಅದನ್ನು ಗೊತ್ತಿಲ್ಲ ಹೌದು ಲಗ್ನ ಆಗ್ಯಾದ ಆಗ್ಯದ ಅಕ್ಕಿಗಳ ಎಟ್ಟಿಗೆ ಬಿದ್ದು ಅದು ಗೊತ್ತಿಲ್ಲ ಹೌದಾ ಊಟರು ಏನ್ ಇಟ್ಟಿರು ಉಂಡಿದ ಇಲ್ಲ ಉಂಡಿದ ಯಾನ್ ಇಟ್ಟಿರು ನನಗ್ ಗೊತ್ತಿಲ್ಲ ಅದ ಹೌದು ತರ್ಕಿಲ್ಲ ನನಗ ಯಾಕ ಎದ್ರ ಲಕ್ಷ ಇಟ್ಟಿದಿ ಕೇಳ್ತಾನ ಹೌದು ಹೌದು ಅವಾಗ ಕೇಂದ್ರಳು ಇದು ಯಾ ನನಗೆ ಗೊತ್ತಿಲ್ಲ ನಾನು ಲಕ್ಷ ಚರಿಗಿ ಮ್ಯಾಗಿತ್ತಂದಳಕ್ಕಿ ಆ ಒಂದು ಹನಿ ನೀರು ತಳಗ ಬಿದ್ದರು ಉತ್ತರ ಸಿಗೋದಿಲ್ಲ ಅವಾಗ ಹೇಳ್ತಾರೆ ಶರೀಫ ಸಾಹೇಬರು ನೀ ಹಾಂಗ ಚರಿಗಿ ಮ್ಯಾಗ ಲಕ್ಷ ಇಟ್ಟಿದ್ದೀನಿ ನೀನು ತಮ್ಮನ ಲಗ್ನಕ್ಕೆ ನೀವು ಹೋದ್ರೆ ಗೊತ್ತಾಗಿಲ್ಲ ಹಾಗೆ ನಿನ್ನ ಸಂಗಟ ಸಂಸಾರ ಮಾಡಿ ಹಾಂಗ ಮಗಳು ಹಡೆದಿದ್ದು ಗೊತ್ತಿಲ್ಲ ನನ್ನ ಲಕ್ಷ ಗುರು ಗೋವಿಂದ ಭಟ್ಟರ ಮ್ಯಾಗ ಇಟ್ಟಿದ್ದಕ್ಕೆ ಹೌದು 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 ಇಂಥ ವಿಷಯ ಇಲ್ಲಿ ಹೌದಾ ಇದು ಪಕ್ಕಾ ಗಂಡು ಮೆಟ್ಟ ಭೂಮಿಯದಿದು ಹೌದು ಸಂತು ಮಾಸ್ತಾರ ಅಲ್ಲಿ ಕರ್ನಾಟಕದಾಗ ಮಾರ್ಕೆಟ್ ಮಾಡ್ದಂಗೆ ಇಲ್ಲಿ ನಮ್ ದಂಡೆ ಮಾಡ್ತಿ ಮಾತು ಬಿತ್ತಪ್ಪ ಜ್ಞಾನ ಬರುತ್ತದ ಹೌದು ಅದಕ್ಕೆ ನನಗೊಂದು ಮಾತು ಕೇಳಿದ್ರ ಅವರು ಏನ್ ಕೇಳಿದ್ರಿಪ್ಪ ಮಾತಾ ರಾಮಾಯಣದೊಳಗ ಪ್ರಭು ರಾಮಚಂದ್ರ ಯುದ್ಧ ಮಾಡೋ ಸಮಯದಾಗ ಮೂರು ಮಂದಿ ದೈತ್ರಿ ಹೊಡಿಬೇಕಂದ್ರ ಎಷ್ಟು ನಿಮಿಷದಾಗ ಅಂತೇಳಿ ಕೇಳಿದಿ ಅವ ಪ್ರಭು ರಾಮಚಂದ್ರ ಮೂರು ಮಂದಿ ದೈತರಿಗೆ ಮೂರೇ ನಿಮಿಷದಾಗ ಬ್ರಹ್ಮಾಸ್ತ್ರ ಬಿಟ್ಟು ಗೊತ್ತದ ಹೌದು ಇದು ಬಿಟ್ಟು ಬೇರೆ ವಿಷಯ ಇತ್ತಂದ್ರೆ ನೀ ಹೇಳಬಹುದು ಯಾಕಂದ್ರೆ ಪುರಾಣ ಬೇರೆ ಬೇರೆ ಹೌದು ವ್ಯಾಸ ರಚಿತ ಪುರಾಣ ಬೇರೆ ಹೇಳ್ತದ ಎನಿಕೆ ಮಂದಿ ಬರದ ಪುರಾಣ ಬೇರೆ ಹೇಳ್ತದೆ ಹೌದು ಅದಕ್ಕೆ ವಿಷಯ ನನಗೆ ಎಷ್ಟು ತಿಳಿದದ ಅಷ್ಟು ವಿಷಯ ನನಗ ಇಲ್ಲಿ ಪ್ರತಿಪಾದನೆ ಮಾಡಿದ ಒಂದು ವಿಷಯ ಉಳ್ದದ ಯಾವ್ದು ವಿಷಯ ಉಳ್ದಾದ ಯಾವ್ದು ಉಳ್ದಾದ್ರಿಪ ಚೂರಿ ಚೂರಿ ಹೇಳುದ ಯಾರಿಗೆ ಹೇಳುದ